ಹಾಂ, ನೀರೆಲ್ಲ ಚೇಂಜ್ ಮಾಡೋಣ. Good morning. Start. Hi all, welcome to my YouTube channel. ಇದು ಸ್ಪೆಷಲ್ ಸ್ಯಾಟರ್ಡೆ ವ್ಲಾಗ್. ಈ ವ್ಲಾಗಲ್ಲಿ ನಾನು ಕಂಪ್ಲೀಟ್ ನಮ್ಮ ಚಿಂಟು ಜೊತೆನೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು. ನಾನು ನಮ್ಮ ಚಿಂಟು ಸೇರಿಕೊಂಡು ಏನೆಲ್ಲ ಮಾಡಿದ್ವಿ, ಹೇಗೆ ನಾವು ಸ್ಯಾಟರ್ಡೇನ ಕಳೆದ್ವಿ ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. Please go and watch and watch the full complete video. ಓಯ್ ಋತ್ವಿ, ಯಾಕಪ್ಪ ಒಳಗೆ ಶೆಕೆ ಅಂತ ಬಂದಿದ್ಯಾ? ಹ್ಞೂ, good morning, good morning, good morning. ಇಲ್ಲಿ ನೋಡು ಚಿಂಟು, ಗುಡ್ ಮಾರ್ನಿಂಗ್. ಹಾಲು ಕುಡ್ದಾ? ಏಯ್ ಕುಡ್ದಾ? ಬರು ಹೋಗೋಣ, ಬರಲ್ಲ. ಹಾಂ, ಚಿಂಟು ಎಲ್ಲೋದ? ಶೈಲಾಪುರಕ್ಕೆ ಹೋದ್ನಾ? ಎಲ್ಲೋದ ಶೇ ಚಿಂಟು? ಎಲ್ಲೋದ? ಹಾಂ, ಎಲ್ಲೋದ? ಶೈಲಾಪುರಕ್ಕೆ ಹೋದ್ನಾ ಚಿಂಟು? ಹಾಂ, ಎಲ್ಲೋತು? ಇಲ್ಲೇ ಇದೆಯಾ? ಓಯ್ ಬಂಗಾರಿ, ಅಮ್ಮ ಜಾಣ ಬಂಗಾರಿ. ಏನು ಮಾಡ್ತಿದ್ಯಾ ಋತ್ವಿ?
ಏನ್ ಮಾಡ್ತಿದ್ಯ?
ಏನು ಮಾಡ್ತಿದ್ಯಾ? ಹಾಂ,
ಆಯ್ತಾ, ಅತ್ಲಾಗ ತೆಂಗಿನ ಮ್ಯಾಗ್ಲದಕ್ಕೆ ಬಿಡ. ಹ್ಞೂ ಹ್ಞೂ ಕೊಡ. ಹ್ಞೂ ಕೊಡಮ್ಮ.
ಆಗಾಗ
ಓ ಓ ಓ ಓ ಓ ಅಲ್ಲಿಗೆ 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 ನಿಂತ್ಕೊಳ್ಳಪ್ಪ.
ಚಿಂಟು ಏನಕ್ಕೆ ಮೇಲಿಂದ ಬಿಡ್ತಾ ಇದ್ಯಾ ನೀರು? ಹಾಂ, ಕೆಳಗಿಡ್ಕೋ, ಕೆಳಗಿಡ್ಕೊಳ್ಳೋ.
ಬಗ್.
ಆಗ ಎಲ್ಲ ಕಡೆ ಕಡೆಗೆ ಬರ್ತದೆ, ಹಿಂಗೆ ಕೆಳಗೆ ಹಾಕ್ಬೇಕು, ಅದಕ್ಕೆ ಬಿಡಬೇಕು ಗಿಡಕ್ಕೆ. ನಿನ್ಗೆಲ್ಲ ಅಗಳ ಚಿಂಟು ಚಿಗುರ್ತಾ ಇದೆ ಇದನು. ಚಿಂಟು ಬಾಯ್, ಇವಕ್ಕೆಲ್ಲ ನೀರು ನೀರು ಹಾಕೋಣ ಗಿಡಕ್ಕೆ. ಹಾಂ, ನೀರೆಲ್ಲ ಚೇಂಜ್ ಮಾಡೋಣ. ಇದು ಹೊಸ ಜಿಜ್ಜಿ ಹಾಕೋಣ, ಅದು ಒಡೆದೋಗುತ್ತೆ, ಮುಟ್ಟಬಾರ್ದು. ಇದಕ್ಕೆ ಹೊಸ ಜಿಜ್ಜಿ ಹಾಕೋಣ.
ಚಿಂಟು ನೋಡ್, ಬೇರು ಎಷ್ಟೊಂದು ಹೊಸ ಹೊಸ ಬೇರು. ಇನ್ನೊಂದು ಹೊಸ ಗಿಡ ಹಾಕೋಣ. ಇದು ಹೊಸದು, ಹೊಸದು ಹಾಕೋಣ ಗಿಡ. ಹಾಂ ನೋಡಿ, ಇದು ಹೊಸ ಪ್ಲ್ಯಾಂಟ್ ಹಾಕೋಣ, ಹೊಸದು ಪ್ಲ್ಯಾಂಟ್. ವೆರಿ ಗುಡ್, ಕಿತ್ತಾಕ್ಬಾರ್ದು. ಇದಕ್ಕೆ ಏನು ಮಾಡ್ಬೇಕೀಗ? ಜಿಗಿ ಒಯ್ಬೇಕು. ರೆಡಿ ಆಯ್ತು. ಇದನ್ನ ತಗೋಬಾ ಚಿಂಟು, ನೀನು ಯಾವ್ದು ತಗೊಂಬರ್ತೀಯಾ?
ಹೆಂಗೈತೆ ಋತ್ವಿ ಅದು?
ಸೂಪರ್. ಹೆಂಗಿದೆ ಚಿಂಟು ಅದು? ಸೂಪರ್. ತಗೊಂಡೋಗೋಣ. ಹ್ಞೂ ಬಾ, ಇದನ್ನ ಇಟ್ಕೊಂಬರ್ತೀಯ ನೀನು? ಹ್ಞೂ ಎದ್ದೇಳು. ಇದಿಲ್ಲೇ ಇಡೋಣ, ಹತ್ತಿರ ಆಗೈತಲ್ಲ. ಇವತ್ತು ಟಿಫನ್ಗೆ ಅಂತ ದೋಸೆ ಮಾಡಿದ್ವಿ. ಎಲ್ಲರೂ ಕುತ್ಕೊಂಡು ತಿಂತಾಯಿದ್ರು, ನಾನು ದೋಸೆ ಹಾಕ್ಕೊಡ್ತಾ ಇದ್ದೆ. ಬೇಕೇನೋ ದೋಸೆ?
ತಗೊಂಡಿನ ಕರ್ಪೂರನ.
ನೋಡಿ, ಟಿಫನ್ ಮಾಡಿ ಕುತ್ಕೊಂಡಿದ್ದೀವಿ. ಇವತ್ತು ನಮ್ಮ ಮನೇಲಿ ನವಮಿ ಪೂಜೆ ಇರೋದ್ರಿಂದ ನಮ್ಮ ಭಾವ ಮಾವಿನ ಎಲೆ ತಂದಿಟ್ಟಿದ್ರು ತೋರಣ ಕಟ್ಟೋಕ್ಕೆ ಅಂತ. ಪಾಪವರೆಲ್ಲ ಅದ್ರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಹೇ ಕೊಡ್ರಿ ಇಲ್ಲಿ, ಕೊಡ್ರಿ. ಅವು ತೋರಣ ಕಟ್ಟಬೇಕು, ತೋರಣ ಕಟ್ಟೋಣ ಕೊಡಿ. ಜೇಜಿ ಮಾಡೋಕ್ಕೆ, ಜೇಜಿ ಮಾಡೋಕ್ಕೆ ಚಿಂಟು ಕೊಡಪ್ಪ, ಜಾಣ ಕೊಡು, ಕೊಡಮ್ಮ. ಕೊಡಲ್ವಾ? ಬಿಡು, ನಾವು ಜೇಜಿಗೆ ಏನೇನೋ ಮಾಡ್ತೀವಿ, ನಿಮಗೆ ಕೊಡಲ್ಲ. ಪಾನ್ಕ ಯಾರಿಗೆ ಬೇಕು? ಪಾನ್ಕ ಕುಡಿತೀಯಾ? ಪಾನ್ಕ ಕುಡಿತೀಯಾ? ಕುಡಿತೀಯಾ? ಮತ್ತೆ ಬೇಕಾ ಪಾನ್ಕ ನಿನಗೆ? ಮತ್ತೆ ಕೊಡು, ಕೊಡ್ತೀನಿ. ಜಾಣಿ ಪಾಪಗುಣ ಕೊಡಪ್ಪ, ಜಾಣ ಮಾರಿ. ಹ್ಞೂ ಕಟ್ಟೋಣ, ಹೆಂಗೆ ಕಟ್ಟೋಣ ಇವಾಗ?
ನಮ್ಮ ಭಾವ ಅವರು ಒಬ್ಬರೇ ಮಾವಿನ ತೋರಣವನ್ನು ಕಟ್ತಾ ಇದ್ದಾರೆ ಪೂಜೆ ಜೋರಾಗಿ ಮಾಡೋಕ್ಕೆ. ಪೂಜೆ ಮಾಡೋದು ಇವರೇ ಇವತ್ತು. ನಿಮ್ದಾಯ್ತಾ ಭಾವ ನಿಮ್ಮೂರಾಗೆ? ಶನಿವಾರನೇ ಮಾಡಿದ್ರೆ? ಪಾನ್ಕನೂ ಮಾಡಿದ್ರೆ? ಹಾಂ
ಶನಿವಾರ ಅಲ್ಲ,
ಹ್ಞೂ ಅಲ್ಲ, ಶನಿವಾರ ಅಲ್ಲ, ಎಂದು ಮೊನ್ನೆ ಇತ್ತಲ್ಲ, ಮೊನ್ನೆ ಯಾವತ್ತು ಗುರು ಗುರುವಾರ ಅಲ್ವಾ ಇದ್ದಿದ್ದು?
ಬುಧವಾರ. ಬುಧವಾರ.
ಬುಧವಾರನಾ? ಹಾಂ, ಬುಧವಾರ. ನಾವು ಸಾಟರ್ಡೆ ಮಾಡೋದು. ಮಧ್ಯವಾರ ಬಂದರೆ ನಾವು ನವಮಿ ಮಾಡಲ್ಲ, ಸಾಟರ್ಡೆ ಮಾಡೋದು ನಾವು ಯಾವಾಗಲೂ ಅಷ್ಟೇ. ವೀಕ್ ಡೇಸಲ್ಲಿ ಯಾವತ್ತೇ ಬಂದರೂ ನಾವು ಮಾಡೋದೇ ಸಾಟರ್ಡೆ. ಎರಡು ದಿನ ನೆಲ ತೊಳಿಬೇಕಂತ ಅಲ್ಲ, ಸಾಟರ್ಡೆ ಆದರೆ ನಮ್ಮದು ಮನೆ ದೇವರು ಪೂಜೆ ಮಾಡ್ತೀವಿ, ಹಾಗೂ ನವಮಿ ರಾಮಂಗೂ ಪೂಜೆ ಮಾಡ್ದಂಗೆ ಆಗುತ್ತೆ ಅಂತ ಎರಡು ಸೇರಿಸಿ ಒಂದಿನ ಮಾಡ್ತೀವಿ. ಎಲ್ಪ್ ಬೇಕಾ? ಹೆಲ್ಪ್ ಹೆಲ್ಪ್ ಬೇಕಾ?
ಹಿಂಗೆ ಹಿಡ್ಕೋಬೇಕಷ್ಟು ಹಿಡ್ಕೊಂಡು ಏರ್ಸು ಆ ಕಡೆ
ಹಾಂ,
ಆ ಕಡೆ ಏರ್ಸು. ಇನ್ನೊಂದು ಐತಲ್ಲ,
ಯಾವ ಕಡೆ?
ಅದು ಇನ್ನೊಂದು ಐತಲ್ಲ.
ಇನ್ನೊಂದು ಆರಕ್ಕೆ ಎರಡು ಎಲ್ಲಿಗೆ? ಎರಡು ಎರಡು ಬಾಗಿಲಿಗೆ. ಹಾಂ, ಇದಕ್ಕೆ ಹಾಕ್ಬೇಕಲ್ಲ ಫೋಟೋಗೆ, ರಾಮನ ಫೋಟೋಗೆ ಹಾಕಲ್ವ ತೋರಣ?
ಹ್ಞೂ ಯಾಕೆ ಯಾತನ ಹೆಂಗಾಗ್ತೀಯ?
ನಾವು ಅವಾಗ ಹೆಂಗೆ ಮಾಡ್ತಾಯಿದ್ವಿ ಗೊತ್ತಾ?
ಹ್ಞೂ ಮತ್ತೆ ಇವಾಗ ಇಕ್ತಿಯೇನು?
ಚೇರ್ ಇಟ್ಬಿಟ್ಟು, ಚೇರ್ ಇಡಲ್ಲ ಇವಾಗ, ಫೋಟೋ ಮಾತ್ರ ಕೆಳಗಿಟ್ಟು ಹೂನಾರ ಹಾಕಿ ಪೂಜೆ ಮಾಡಿ ಜೈ ಹೇಳ್ಸಿ ಪಾನಕ ಹೆಸ್ರು ಬೇಳೆ ತಿನ್ನೋದು.
ಮತ್ತೆ ಯಾಕೆ ಎಲ್ಲೈತೋ ಅಲ್ಲೇ ಮಾಡಿದ್ರಪ್ಪ.
ಯಾಕೆ ಕಡ್ಡಿ ಹಾಕ್ತಾ ಇಲ್ವಾ? ಸುಮ್ಮನೆ ಹಂಗೆ ತೋರಿಸ್ತಿದ್ದೀರಾ? ಒಂದು ಉದ್ದ ಸಣ್ಣ ಉದ್ದ ಸಣ್ಣ ತಗೋಬೇಡಿ, ಒಂದೇ ಲೆವೆಲಾಗಿರೋ ತಗೊಳ್ಳಿ.
ಏನು ಆಗಲ್ಲ.
ಮತ್ತು ಒಂದೇ ಸಾಕು, ನೀವು ಯಾಕೆ ಇಷ್ಟು ಅಂತಂದಿದ್ದೀರಾ?
ಯಾಕೆ?
ಒಂದೇ ತೋರಣ ಸಾಕಲ್ಲ ದೊಡ್ಡ ಬಾಗಿಲಿಗೆ. ನೆಕ್ಸ್ಟ್ ಪೂಜೆ ಮಾಡೋಣ ಅಂತ ಇಲ್ಲಿ ರಾಮನ ಫೋಟೋ ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ಬೊಟ್ಟಿಟ್ಟು ಹೂನಾರ ಹಾಕ್ತಾಯಿದ್ದೀನಿ. ನನಗಂತೂ ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ, ಅಮ್ಮ ಬಿಟ್ಟರೆ. ನಮ್ಮ ಅಕ್ಕ ಅಂತೂ ನನಗೇನು ಸಪೋರ್ಟ್ ಮಾಡಲ್ಲ, ಅವ್ರು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರ್ತಾರೆ ಅಷ್ಟೇ. ಸೊ ನಾನೇ ಸ್ನಾನ ಮಾಡಿ ಪೂಜೆ ಇವತ್ತೆಲ್ಲ ನಂದೇ. ಲಾಸ್ಟಲ್ಲಿ ನಮ್ಮ ಭಾವ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ ಹೂನಾರ ಹಾಕೋಕ್ಕೆ.
ಏನು ಮಾಡ್ತಿದ್ಯಾ ಕಂದ? ಏನು ಮಾಡ್ತಿದ್ಯಾ ಕಂದ?
ತುಂಬ ಅಯ್ಯಮ್ಮ ಸ್ವೀಟ್.
ವಾವ್ ಕಂದ, ಏನದು? ಫ್ರೆಂಡ್ಸ್, ಈಗ ನಾವಿಲ್ಲಿ ಪಾನಕ ರೆಡಿ ಮಾಡ್ತಾ ಇದ್ದೀವಿ. ಪಾನಕಕ್ಕೆ ಇದು ಶುಂಠಿ ಸೋಪು ಹಾಗೂ ಏಲಕ್ಕಿನ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಬೆಲ್ಲನ ಕರಗಿಸ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡೋಣ. ಅಮ್ಮ ಅಷ್ಟು ಹಾಕೋಣ. ಇದು ಬರ್ ಪಾನಕ ರೆಡಿ ಆಗಿದೆ. ಇದನ್ನು ಸೋಸಬೇಕು. ಸೋಸ್ಬಿಟ್ಟು ನಮ್ಮಮ್ಮ ಇಲ್ಲಿ ಹೆಸರು ಬೇಳೆ ರೆಡಿ ಮಾಡ್ಕೋತಾವ್ರೆ. ಈಗ ಪೂಜೆಗೆಲ್ಲ ರೆಡಿ ಆಗಿದೆ. ನಾವು ಸ್ವಲ್ಪ ರೆಡಿ ಆಗಿಬಿಟ್ಟು ದೀಪ ಹಚ್ಚೋಣ ಅಂತ ಬಂದಿದ್ದೀವಿ. ಇವಾಗ ರೆಡಿ ಆದಮೇಲೆ ನಿಮ್ಗೆ ಇನ್ನೂ ಸರಿ ತೋರಿಸ್ತೀನಿ. ನೀವು ರೆಡಿ ಆಗಲ್ವೇನ? ನಾನು ಪೂಜೆ ಮಾಡಬೇಕು, ಅದಕ್ಕೋಸ್ಕರ ನಾನು ರೆಡಿಯಾಗಿ ಬರ್ತೀನಿ. Wait and see. Start. ಬಾ ಇದು ಮಾತ್ರ ಚೆನ್ನಾಗಿ ಹೇಳ್ತಾನೆ ಅಷ್ಟೇ. ಟಾಟಾ ಬಾಯ್ ಬಾಯ್.
ಎಲ್ಲರೂ ಗೊತ್ತಿರೋರು ಇದ್ದಾರೆ.
ಇದು ನನ್ನ ಔಟ್ಫಿಟ್, ನಾನೇ ಓನಾಗಿ ಡಿಸೈನ್. ಓಕೆ, ಪೂಜೆ ಎಲ್ಲ ಆಯಿತು. ಈಗ ಹೆಸರುಬೇಳೆ ತಿಂದು ಪಾನಕ ಕುಡಿಯೋ ಸಮಯ. ನಾವಂತೂ ಚೆನ್ನಾಗಿ ಕುಡಿದೆ, ತುಂಬ ದಿನ ಆಗಿತ್ತು. ಚೆನ್ನಾಗಿ ಕೂಡ ಇತ್ತು, ಟೇಸ್ಟಿಯಾಗಿತ್ತು. ಸೊ ಫೈನಲಿ ಎಲ್ಲ ಕೆಲಸ ಆದಮೇಲೆ ಇವಾಗ ನಾನು ನನ್ನ ಚಿಂಟು ಜೊತೆ ರೀಲ್ಸ್ ಮಾಡ್ತಾಯಿದ್ದೆ. ನನ್ನ ಚಿಂಟುಗೆ ನನ್ನ ಜೊತೆ ಡ್ಯಾನ್ಸ್ ಮಾಡೋದಂದರೆ ತುಂಬಾ ಇಷ್ಟ. ಅವನಿಗೆ ಯಾವ ಡ್ಯಾನ್ಸ್ ಅಂದರೆ ಸಾಕು, ತುಂಬ ಇಷ್ಟ. ಸಾಂಗ್ಸ್ ಬಂದರೆ ಸಾಕು ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಫ್ರೆಂಡ್ಸ್, ನಾನಿವಾಗ ನಮ್ಮ ಅಕ್ಕರ ಊರಿಗೆ ಹೋಗ್ತಾ ಇದ್ದೀನಿ. ಒಬ್ಬಳೇ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ಇವತ್ತು ಅವ್ರ ಅತ್ತೆ ಅವ್ರ ಮಾವಾರ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅದಕ್ಕೋಸ್ಕರ ನಾನು ಒಬ್ಬಳೇ ಬೈಕಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಅಕ್ಕ ಅವ್ರು ಹಿಂದೆಗಡೆ ಬರ್ತಿದ್ದಾರೆ ಕಾರಲ್ಲಿ. ಸೊ ನಾನು ಬೈಕ್ ತೊಗೊಂಡು ಹೋಗ್ತಿದ್ದೀನಿ, ಯಾಕಂದರೆ ಮತ್ತೆ ರಿಟರ್ನ್ ಬರೋಕ್ಕೆ ಅವ್ರು ಕರೀರಿ ಬೇ ಅವ್ರನ್ನ ಕರಿ ಕೇಳಬೇಕು ರಿಟರ್ನ್ ಬಿಟ್ಟು ಬನ್ನಿ ಅಂತ. ಅದಕ್ಕೆ ನಾನೇ ಬೈಕ್ ತೊಗೊಂಡೋದ್ರೆ ನನಗೆ ಬೇಕಾದಾಗ ನಾನು ವಾಪಸ್ ಬರ್ಬೋದು ಅಂತ ನಾನೇ ತೊಗೊಂಡು ಹೋಗ್ತಾ ಇದ್ದೀನಿ.
ಸೊ ಗಾಡಿ ನಾನು ಇವಾಗ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನು ವಿಡಿಯೋ ಮಾಡಲೇಬೇಕು ಅಂತ ನಾನು ಮಾಡ್ತಾ ಇದ್ದೀನಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಬಾವ ಅವ್ರ ಊರಿಗೆ ಹೊರಟ್ವಿ. ಹಾಗೆ ಹೋಗಬೇಕಾದ್ರೆ ಇಲ್ಲಿ ದೇವಸ್ಥಾನ ಇದೆ ಶೈಲಾಪುರದ ಹತ್ರ, ಶನಿಮಹಾತ್ಮ ದೇವಸ್ಥಾನ. ನಾವು ಪ್ರತಿ ಶನಿವಾರ ಹೋಗ್ತಾ ಇರ್ತೀವಿ, ಆದಷ್ಟು ಹೋಗೋಕ್ಕೆ ಟ್ರೈ ಮಾಡ್ತೀವಿ. ಸೊ ಹಾಗೆ ಕೈ ಮುಟ್ಕೊಂಡು ಹೋಗೋಣ ಅಂತ ದೇವಸ್ಥಾನದೊಳಗಡೆ ಹೋಗಿ ಕೈ ಮುಗಿದು ಅಲ್ಲಿಂದ ಮತ್ತೆ ನಾವು ಅವ್ರ ಮನೆ ಹತ್ರ ಹೋಗ್ತೀವಿ. ಅಲ್ಲಂತೂ ತುಂಬ ಚೆನ್ನಾಗಿದೆ. ಅದು ತೋಟದ ಮಧ್ಯೆ ಇರೋದು ದೇವಸ್ಥಾನ. ಸುತ್ತ ತೋಟ ಇದೆ, ಅಡಿಕೆ ತೋಟ, ಮಾವಿನ ತೋಟ, ಇನ್ನೂ ಏನೇನೋ ಇದೆ. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು, ಕ್ಲೈಮೇಟು ಮಳೆ ಬರೋ ಥರ ಇತ್ತು.
ಅಷ್ಟೊಂದು ಯಾಕೆ ರೈಟ್ ಹೋಗ್ತಾ ಇದೆಯಾ? ಬ್ರೇಕ್ ತುಳಿಬೇಡ ನೀನು, ಲೆಫ್ಟಿಗೆ ಲೈನ್
ಗಾಯ್ಸ್, ಇದು ನಮ್ಮ ಮನೆಗೆ ರೀಚ್ ಆಗಿ ಮತ್ತೆ ರಿಟರ್ನ್ ನಮ್ಮ ಅಕ್ಕಂಗೆ ಕಾರ್ ಓಡಿಸೋದು ಕಲ್ಸೋಣ ಅಂತ ನಮ್ಮ ಬಾವ ಹೊರ್ಗಡೆ ಕರ್ಕೊಂಡು ಬಂದಿದ್ದಾರೆ.
ಅಷ್ಟೇ. ಅಷ್ಟೇ, ಲೆಫ್ಟಿಗೆ ಹಾಂ,
ನೋಡೋಣ ಹೇಗೆ ಓಡಿಸ್ತಾರೆ ನಮ್ಮ ಅಕ್ಕ ಅಂತ. ನನಗಂತೂ ತುಂಬ ಭಯ ಆಗ್ತಿದೆ ಹಿಂದೆ ಕೂತ್ಕೊಂಡು.
ಚೂರು ರೈಟ್. ಹಾಂ, ಅಷ್ಟೇ.
ಇದೇ ಫಸ್ಟ್ ಟೈಮ್ ನಮ್ಮ ಅಕ್ಕ ಓಡಿಸ್ತಾ ಇರೋದು. ನಾನು ಆಲ್ರೆಡಿ ಕಲ್ತಿದ್ದೀನಿ. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು, ಮಳೆ ಬರೋ ಥರ ಇದೆ.
ಸರಿ ಸರಿ, ಬ್ಯಾಕ್
ಮಳೆ ಬಂದು ತುಂಬ ದಿನ ಆಗಿದೆ, ಯಾವಾಗ ಮಳೆ ಬರುತ್ತೋ ಅಂತ ಕಾಯ್ಕೊಂಡು ಕೂತಿದ್ದೀವಿ.
ಕಾಳು.
ಫೈನಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ವರ್ಷಧಾರೆ ನಮ್ಮೂರಲ್ಲಿ ಮೊದಲ ಬಾರಿಗೆ ಈ ಈ ವರ್ಷದಲ್ಲಿ ದಾರೆ ಅಂತೂ ಹರಿತಾ ಇಲ್ಲ, ಸುಮ್ಮನೆ ಸ್ಯಾಂಪಲಿಗೆ ಬರ್ತಾ ಇದೆ. ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇತ್ತಲ್ವೇ ಮಣ್ಣಿಂದು, ಸ್ವಲ್ಪ ಸ್ವಲ್ಪ.
ಫೈನಲಿ ಯಪ್ಪ, ಎಷ್ಟು ದಿನ ಆಗಿತ್ತು ಅನ್ನಿಸ್ತಲ್ಲೇ.
ಹ್ಮ್ ನನಗಂತೂ ಯಾವತ್ತು ನೋಡ್ತೀವಿ ನಾವು ಮಳೆ ಅಂತ ಅನ್ಸ್ತಾ ಇತ್ತು.
ಹ್ಮ್
ನಾನು ಊರಲ್ಲಿದ್ದಾಗಲೇ ಬರ್ಲಿ ಅಂತ ಅನ್ಕೊಂತ ಇದ್ದೆ.
ನಮ್ ಗಿಡಕ್ಕೆ ಚೆನ್ನಾಗಿ.
ಬೆಂಗಳೂರಲ್ಲಂತೂ ಯಪ್ಪ ಆಫೀಸಿಂದ ಹೊರಗಡೆ ಬರೋಕ್ಕಾಗಲ್ಲ.
ಹ್ಮ್ ಅಲ್ಲ, ಒಳಗಡೆ ಇದ್ದಾಗ ಬಿಸಿಗೆ ಹೊರಗಡೆ ಬಂದ್ರೆ ಯಪ್ಪ ಬೆಂದೋದಂಗ.
ಹ್ಮ್ ಒಳಗಡೆ ಏಸಿನಾಗಿದ್ದು ಹೊರಗಡೆ ಬಂದಾಗ ಬರುತ್ತಾ? ಮೋಡ ಆಗಿದ್ಯಾ? ಈ ಕಡೆ ಏನಾಗಿಲ್ಲ ಅಲ್ವಾ? ನಿಮ್ಮೂರ್ ಕಡೆ ಸ್ವಲ್ಪ ಆಗಿ ತಿರಕ್ರಿ.
ಅವನು ಬಿಡ ಕೆಳಕ್ಕೆ.
ಮಳೆ ಬರ್ತಾ ಇರೋ ಖುಷಿಗೆ ಡ್ಯಾನ್ಸ್ ಮಾಡೋಣ ಅಂತ ರೋಡಲ್ಲಿ ಕಾರ್ ನಿಲ್ಲಿಸಿ ನಾವು ಸುಮ್ಮನೆ ಕುಣಿದಾಡ್ತಾ ಇದ್ವಿ. ಮಳೆ ಇನ್ನೂ ಅವಾಗ ತಾನೇ ಸ್ಟಾರ್ಟ್ ಆಗ್ತಾ ಇತ್ತು. ಆ ಖುಷಿಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಮಣ್ಣಿನ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನಗಂತೂ ಆ ಸ್ಮೆಲ್ ಅಂದರೆ ತುಂಬ ಇಷ್ಟ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you guys. Please ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.